ಗಾಯ್ಸ್, ಇದು ನಾವು ಸಿಟಿಗೆ ಹೋಗ್ತಾ ಇದ್ವಿ. ನನ್ನ ಮಗಳಿಗೆ ಹುಷಾರಿರಲಿಲ್ಲ, ಎದೆ ನೋವು ಅಂತಿದ್ಲು, ಅದಕ್ಕೆ ತೋರಿಸೋಣ ಅಂತ ಹೋಗ್ತಾ ಇದ್ವಿ. ಹಂಗಾಗಿ ಮತ್ತೆ ಯಾವುದು ವ್ಲಾಗ್ ಮಾಡಲಿಲ್ಲ, ಹಳೆದೆಲ್ಲ ಮಿಕ್ಸ್ ಮಾಡಿ ಹಾಕಿದ್ದೀನಿ. ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಅವರು ಯಾರೂ ಇಲ್ಲ, ಯಾರಿಗೆ ಯಾರೂ ಇಲ್ಲ, ಪ್ರೀತಿ ವಾತ್ಸಲ್ಯಕ್ಕೆ ಅರ್ಥವೇ ಇಲ್ಲ. ಲ.
ಇಲ್ಲ.
ಹಾಂ, ಲಾ.
ಲಾವಣ್ಯ ಕೈ ಕಟ್ಬಿಟ್ಲು.
ಲಾವಣ್ಯ ಕೈ ಕೊಟ್ಬಿಟ್ಲು.
ಲು ಲು ಲ.
ಹ್ಞೂ, ಅತ್ತೆ ಹೇಳೋದು ನಿಂದೇ ಅಲ್ಲ, ಮತ್ತೆ ನಮ್ದು ನೀನವ್ರು ಒಂದೇ ಅಲ್ಲ, ಮತ್ತೆ ಅಲ್ಲ.
ಎಲ್ಲೂ ದಪ್ಪ ಇಲ್ಲ, ಕರೆಕ್ಟ್ ಆಗಿದ್ದಾಳೆ.
ಲಂಗ ದಾವಣಿ ಎತ್ತಾಗೋಯ್ತೆ ಪ್ಯಾಟೆ ಹುಡುಗಿ. ಲಾ ಯಾವಳಪ್ಪ, ಬರೀ ಲಾನೇ ಬರುತ್ತೆ. ಲಾ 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 ಲಾ, ಹೊಸ ರಾಗವಿದು ಲಲ್ಲಲ್ಲ ಲಲ್ಲಲ್ಲ, ಹೊಸ ತಾಳವಿದು ಲಲ್ಲಲ್ಲ ಲಲ್ಲಲ್ಲ. ಏ ಇಲ್ಲಪ್ಪ, ಇದು ರಾಘವೇಂದ್ರ ರಾಜ್ಕುಮಾರ್ದ ಹಾಡು. ಹಾಂ ಹಾಂ, ಈಗ ನಿಮಗೂ ಲಾ ಬಂತು. ಲಾ ಹೇಳ್ರಿ. ಲಾನೇ ಲಾನೇ ಬಂದಿದ್ದು.
ನಿಮಗೂ ಲಾ ಅಂತ.
ಹ್ಞೂ, ಬರೀ ಅಂತ್ಯಾಕ್ಷರಿ ಲಾನೇ ಜಾಸ್ತಿ ಬರೋದು.
ಲೇ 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 ಲೇ, ನಿಮ್ಮ ಅಮ್ಮನ ಮಗಳೇ ಇಲ್ಲ.
ಗಳೆ ಲಾ. ಅಯ್ಯೋ, ಲಾದಲ್ಲಿ ಯಾವ್ದು ಹೇಳ್ದಪ್ಪ? ಏ ಹೇಳೇ ಪ್ರೀತಿ.
ಲಾ ಇಂದ ನನಗೆ.
ಲಾ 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 ಉಚ್ಚಾಟೆಗೆ ಲಾ ಕೊಟ್ಟಿದ್ದಾರೆ.
ಲಾ ಬಂದಿದ್ದು ನಿಮ್ಮ ಅಪ್ಪನ.
ಲವ್ ಲವ್ ಲವ್ವ ಡೌ ಡೌ ಡವ್ವ ವಾ. ಹ್ಞೂ.
ಇವಳು ಒಂದು ಹೇಳ್ತಲ್ಲ, ಆ ಕಡೆ ಪಟ್ಟಿ ಈ ಕಡೆ ಪಟ್ಟಿ.
ನಾನು ನಾನು ನೀನು ಹಾಲು ಜೇನು ಭೂಮಿ ಬಾನು, ಪ್ರೀತಿ ನಮ್ಮ ನೀತಿ, ನಾವು ಬಯಸೋಲ್ಲ ಬೇರೇನು. ನಾ ನಾ.
ನಾನು ನಂದಿನಿ,
ಹೇಳ್ತಿದ್ದಲ್ಲ ಇಲ್ಲಿ.
ಪಿಜಿಲಿ ಇರ್ತೀನಿ.
ನೋಡಲ್ಲ.
ಅಷ್ಟೇ ಕೆಲ್ಸ.
ನಾನು ನಂದಿನಿ.
ಊಟ ಅಂದವನು ತಿಂತೀನಿ, ಬಂದಿದ್ದುದೆಲ್ಲ ಮನೆ ಕಳಿಸ್ತೀನಿ.
ನಾ.
ಬಾರೆ ನಂದಿನಿ ಗೋಬಿ ತಿಸ್ತೀನಿ. ಬೇಡ ಬಾರೆ ನಂದಿನಿ ಬೆಂಗಳೂರು ತಸ್ತೀನಿ. ಓ ಬೇಡ, ಓ ಬೇಡ, ಬಾರೆ ನಂದಿನಿ ಬೆಂಗಳೂರು ತಸ್ತೀನಿ. ಓ
ಬೇಡ.
ಬಾರೆ ನಂದಿನಿ ಪಿಕ್ಚರ್ ತಸ್ತೀನಿ. ಓ ಬೇಡ.
ಓ ಬೇಡ.
ಬೇಡ ಡ ಡ.
ಡಾ.
ನೀನ್ ಹೇಳ್ಕೊಬೇಡ ಲಿತೀಶ, ಮತ್ತೆ ನಮ್ ಟೀಮ್ ನೀನು.
ಡಾ ಯಾವುದು? ಡುಮ್ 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 ರಕ್ಕನ್ ಡುಮ್ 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 ತ್ರಿಪುರ ಸುಂದರಿ ಬಾರೆ ನೀ ಅಸಮನೆಗೆ, ಮದುವೆ ಮುಗಿದರೆ ರಾತ್ರಿಯೇ ಮೆರವಣಿಗೆ, ಬಾರೆ ಬಾರೆ ಮೆಲ್ಲಗೆ ತುಂಡು ತುಂಡು ಮಲ್ಲಿಗೆ, ಅಂಚದ ಗಂಡಿಗೆ ಜೋಡಿಯಾಗು ಮೆಲ್ಲಗೆ. ಹಂಗಂತಿದ್ದಂಗೆ ತ್ರಿಪುರ ಸುಂದರಿ ಬಾರೆ ಅಂತ ಬರ್ತದೆ.
ಗೆ ಗೆ. ಗೆ ಗೆ.
ಆಗ.
ಗೋವಿಂದ ಹರಿ ಗೋವಿಂದ.
ಹಾಂ, ವೆಂಕಟರ
ಸಂಹಾರಣ ಗೋವಿಂದ, ದುಷ್ಟ ಸಂಹಾರ ಹರಿಹರ ಪುತ್ರ ಗೋವಿಂದ, ಗೋವಿಂದ ಹರಿ ಗೋವಿಂದ, ವೆಂಕಟರಮಣ ಗೋವಿಂದ ದಾ ದಾ ದಾ.
ದಾರಿ ಕಾಣದಾಗಿದೆ ರಾಘವೇಂದ್ರನೇ.
ಅಮ್ಮ, ಇದಾಡ್ಸೋಣ.
ಆಮೇಲೇನ? ಕರುಣೆ ತೋರಿ ನಡೆಸುವ ಯೋಗಿ ವರ್ಯನೇ, ದಾರಿ ಕಾಣದಾಗಿದೆ ರಾಘವೇಂದ್ರನೇ. ಏ ನಾ ಕಡೆ ಲಿತೀಶ.
ಪೊಲೀಸ್.
ನಾ ನಾ.
ಮಂತ್ರಿ.
ಹಾ.
ಮಂತ್ರಿ ಕಳ್ಸಿದ್ವಿ.
ವಾ, ಬರೀ ಲಾನೇ ಬರ್ತಾವಲ್ಲ. ಲಾ ಬದ್ಲು ಬೇರೆ ತಗೋಬೋದಾ?
ಆ ಪಾಸ್ ಕೊಡು, ಬೇರೆ ಕೊಡು.
ಪಾಸ್ ಅದಲ್ಲ, ಅದ್ರ ಬದಲು ರಂಜಿತಾ ಬೇರೆದು.
ನಾ ಬಂದು ಬೇರೆ ಅಕ್ಷರ ಕೊಡೋಣ.
ಹಾ.
ನೀವು ಕೊಡ್ಬೇಕಾ?
ಚಿ.
ಹ್ಞೂ. ಕೊಡ್ತೀನಿ.
ಚಿ ಚಿ ಚಿ.
ಚಾ. ಚಂದನ ಚಂದನದಿಂದ ತೋರೆದ ಅಂದದ ಚಂದ ಚಂದ, ಘಮ ಘಮ ಗೊಂಬೆ ಮಿಡಿದರಿ. ರೇ ರ.
ರಾ.
ರ.
ರಾಮಚಾರಿ ಆಡುವ ಲಾಲಿಗೀತೆ ಕೇಳುವ ವ.
ವಾ. ನಿಮ್ದೆಲ್ಲ ತಿಂಡಿ ಆಯ್ತಾ, ಮಾಡ್ಬೇಕಾ?
ಮಾಡಿಟ್ ಬಂದೀವಿ, ತಿಂದಿಲ್ಲ.
ಹ್ಞೂ.
घाटा वो है कहीं ಅಂಜಲಿ.
ಏನು?
ಅಲ್ಲೇ ಓದ್ತಿರ್ತೀವಿ, ಆಯ್ತು ಅಲ್ಲೇ.
ಏನು ಘಾಟ ಅಂದರೆ?
ಕುತ್ಕೊಳಕ್ ಕಲ್ಲು, ಕುತ್ಕೊಳಕ್ ಅಲ್ಲಿ ಅಲ್ಲೈತೆ.
ಹ್ಞೂ.
ಖಬರೇ ಮಾರ.
ಇಲ್ಲಿರೋದಾ? ಕಾಯಿ ಕೊಡ್ತಾರಾ? ಕಾಯಿ ಕೊಡ್ತಾರಾ? ಹಾಂ, ಎಲ್ಲಿ ಯಾರವರು? ಈ ಮನೆಯವರಾ? ಇಲ್ಲೇ ಕೇಳ್ಬೇಕೇನಲ್ಲ?
ಕೊಡ್ರಿ, ನಾವೇ ಏನು ಕೊಡ್ತೀನಿ, ದುಡ್ಡು ತಗೊಂಬರ್ರಿ.
20 ರೂಪಾಯಿನಾ? ಹ್ಞೂ, ನೀರಿಗೆ ಹೂವು ಅದು ದೇವಸ್ಥಾನ ಪೂಜೆಗೆ ಇಡ್ತೀವಲ್ಲ, ಚರಣಿ ಬಿಡೋಣ ಅಂತ ಬಂದಿದ್ದೆ. ಬೇಕು ಒಂದು 10. ಹ್ಞೂ, ಅದೇ ಇವ್ರಿಗೆ ಕೇಳಿದ್ರೆ ಆಗತ್ತಲ್ಲ.
ನಾ ಕೊಡ್ತೀನಿ, ತಗೊಂಡ್ರಿ.
ಹಾಂ, ಸರಿ. ನೀರಿಗೆ ಬಿಡೋಣ ಅಂತ ಬಂದೆ ಹೂವು ದೇವ್ರದ್ದು ಫೋಟೋಗೆ ಹೂವು ಹಾಕಿರ್ತೀವಲ್ಲ, ಅದು ನೀರಿಗೆ ಬಿಡೋಣ ಅಂತ ಬಂದೆ. ಹ್ಞೂ, ಹೋಗುತ್ತಂಗೆ ನಾನು ಬಗ್ಬೇಕಾಗತ್ತೆ ಇವಾಗ.
ಸ್ವಲ್ಪ ಆ ಕಡೆ ಎಸೆ ಬಿಟ್ಟು
ಒಂದೇನಾದ್ರೂ ಕೋಲ್ ತಗೊಂಡು ದುಡ್ರಿ.
ಹ್ಞೂ.
ಅದು ಅಲ್ಲೇ ನಿಂತ್ಕೊಂಡ್ಬಿಡ. ಗಲೀಜ್ ನೀರು ಬರತ್ತೆ.
ಅದೇ.
ಬಗ್ಗಿ ಕೈ ಹಿಂಗ್ ಮಾಡ್ರಿ, ಹೋಗತ್ತದು.
ಬರುತ್ತೆ.
ಅದೇ ಕೋಲಿದೆ ಸರ್, ದುಡ್ರಿ ಅದ್ರಿಂದ.
ಪಾಣಿ घालतोय चले जातो पाणी.